ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ ಮತ್ತೆ ಕೆಲವರು ಸಾಕಷ್ಟು ಜನ ಯೂಟ್ಯೂಬ್ ನೋಡಿ, ಫೇಸ್ಬುಕ್ ನೋಡಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಕಳಿಸ್ತಾರೆ, ಕಾಲ್ ಮಾಡ್ತಾರೆ. ಗುರುಗಳೇ, ಈ ರೀತಿ ಸಮಸ್ಯೆ ಎಷ್ಟು ದಿವಸದಲ್ಲಿ ಬಗೆಹರಿಬಹುದು ಅಂತ. ಯಾವ ರೀತಿ ಬಗೆಹರಿಯೋದು ಅಂದರೆ, ಅವ್ರಿಗೆ ಮಕ್ಕಳಿಲ್ಲ, ಅವ್ರು ನನ್ನ ಹತ್ರ ಇನ್ನೂ ನೇರವಾಗಿ ಬಂದಿಲ್ಲ, ಏನೂ ಅವ್ರ ಬಗ್ಗೆ ನಯಾ ಪೈಸದಷ್ಟು ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮಕ್ಕಳು ನಾವು ನಿಮ್ಮ ಹತ್ರ ಬಂದು ಭೇಟಿ ಮಾಡ್ತೀರಿ, ಎಷ್ಟು ದಿವಸದಲ್ಲಿ ಸಮಸ್ಯೆ ಬಗೆಹರಿಯುತ್ತೆ? ಯಾರಾದರೂ ಹೇಳೋದಕ್ಕೆ ಸಾಧ್ಯನಾ? ನೀವು ಕೇಳಿರುವಂತಹ ಪ್ರಶ್ನೆಗಳು ಆ ರೀತಿ ಇರ್ತವೆ. ಒಂದೊಂದು ಸಮಸ್ಯೆಗಳು, ಒಂದೊಂದು ಕೆಲಸಗಳು ಯಾಕೆ ಜಲ್ದಿ ಮುಗಿಯೋದಿಲ್ಲ, ಯಾಕೆ ತುಂಬ ದೀರ್ಘಾವಧಿಯಲ್ಲಿ ಎಳ್ಕೊಂಡೋಗುತ್ತೆ, ಇದನ್ನು ಏನು ಮಾಡೋದು ಅಂತ. ಸ್ನೇಹಿತರೆ, ನೀವು ಕೆಲವೊಂದನ್ನು ಉದಾಹರಣೆಗಳನ್ನು ಕೊಟ್ಟು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಶಹಜಹಾನ್ ತಾಜ್ ಮಹಲ್ ಕಟ್ಟಿದಂಥ ವ್ಯಕ್ತಿ, ದೊಡ್ಡ ಶ್ರೀಮಂತ ಭೂಮಂಡಲಕ್ಕೆ. ಅವನಿಗೇನು ದುಡ್ಡು ಕಡಿಮೆ ಇತ್ತ? ದುಡ್ಡು ಸಿಕ್ಕಾಪಟ್ಟೆ ಕೊಳಿತಾ ಇದೆ, ರಾಶಿ ರಾಶಿ ಕೋಟಿ ಕೋಟಿ ದುಡ್ಡು ಬೇಜಾನಿದೆ. 20 ವರ್ಷ ಯಾಕೆ ಬೇಕಾಗಿತ್ತು ತಾಜ್ ಮಹಲ್ ಕಟ್ಟೋದಕ್ಕೆ? 20 ವರ್ಷದ ಅವಶ್ಯಕತೆ ಇಲ್ಲ. ದುಡ್ಡಿದೆ ಅವನ ಹತ್ರ, ಶ್ರೀಮಂತ, ಕಟ್ಬಿಡ್ ಮುಗಿಸ್ಬಿಡ್ಬೋದು. ನೀವು ಎಷ್ಟೊಂದು ಬಿಲ್ಡರ್ಗಳನ್ನ ನೋಡಿ, ದೊಡ್ಡ ದೊಡ್ಡ ಬಿಲ್ಡರ್ಗಳು, ಹೆಸರು ಹೇಳಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ನಂಬರ್ 1, ಇಡೀ ಇಂಡಿಯಾಗೆ ನಂಬರ್ 1 ಬಿಲ್ಡ್ರು. ಒಂದ್ ಕಡೆ ಪ್ರಾಜೆಕ್ಟ್ ಆಯ್ತು, ಕಂಪ್ಲೀಟ್ ಆಯ್ತು, ಇನ್ನೊಂದ್ ಕಡೆ ಮಾಡಿದ್ರು ಅದು ಕಂಪ್ಲೀಟ್ ಆಯ್ತು, ಮತ್ತೊಂದು ಕಡೆ ನಿಂತೋಗ್ಬಿಟ್ಟಿದೆ. 7 ವರ್ಷ ಆಗಿದೆ, ಆ ಪ್ರಾಜೆಕ್ಟ್ ಮೂವ್ ಆಗ್ತಾನೆ ಇಲ್ಲ. ದುಡ್ಡಿಲ್ವಾ ಅವನ ಹತ್ರ? ದುಡ್ಡಿದೆ. ದುಡ್ಡು ಅವ್ರಿಗೇನು ರೆಕಮೆಂಡೇಶನ್ ಇಲ್ವಾ, ಲಾಯರ್ಗಳಿಲ್ವಾ, ಪೊಲೀಸ್ನವ್ರಿಲ್ವಾ, ಅಥವಾ ಹೈ ಇನ್ಫ್ಲುಯೆನ್ಸ್ ಇಲ್ವಾ ಅವ್ರಿಗೆ? ಖಂಡಿತವಾಗ್ಲಿದೆ. ಯಾಕೆ 7 ವರ್ಷ ಒಂದು ಪ್ರಾಜೆಕ್ಟ್ ನಿಂತೋಯ್ತು? ಬರೀ 7 ವರ್ಷ ಅಲ್ಲ, 16 ವರ್ಷ, 20 ವರ್ಷ, 30 ವರ್ಷದಿಂದ ಅದು ಶೆಡ್ ಆಗಿ ಬಿದ್ದುಬಿಟ್ಟಿದೆ. ಯಾಕೆ ಹಂಗಾಗಿದೆ? ಅವ್ರ ಹತ್ರ ದುಡ್ಡಿಲ್ವಾ? ಖಂಡಿತವಾಗ್ಲೂ ದುಡ್ಡಿದೆ. ಇಲ್ಲಿ ನಿಮಗೆ ನಾನು ಹೇಳಕ್ ಬರ್ತಾ ಇರೋದು, ಒಂದೊಂದು ಕೆಲಸಗಳು ನಿಗದಿತ ಸಮಯ ಅಂತ ಇರುತ್ತೆ. ಆ ನಿಗದಿತ ಸಮಯದಲ್ಲಿ ಖಂಡಿತವಾಗ್ಲೂ ಮುಗಿಯುತ್ತೆ. ಇಲ್ಲಿ ನಿಸರ್ಗನ ನೀವು ಅಧ್ಯಯನ ಮಾಡಿದ್ರೆ ಅವಾಗ ನಿಮಗೆ ಯಾವುದು ಪ್ಲಸ್ಸು ಮೈನಸ್ಸು ಅಂತ ಗೊತ್ತಾಗುತ್ತೆ. ಉದಾಹರಣೆ, ಬೀಜ ಇವತ್ತು ರಾತ್ರಿ ಹಾಕಿದ್ದೀರಾ ಭೂಮಿಗೆ, ನಾಳೆ ಬೆಳಿಗ್ಗೆ ಬಂದು ಅಯ್ಯೋ ಹಣ್ಣೇ ಬಿಟ್ಟಿಲ್ಲ. ಎಲ್ಲಿ ಬಿಡ್ತದೆ ಹಣ್ಣು? ಬೀಜ ಹಾಕಿದ್ರೆ ಮೊದಲು ಮೊಳಕೆ ಹೊಡಿಬೇಕದು, ಅದಾದ್ಮೇಲೆ ಸಸಿ ಆಗುತ್ತೆ, ಸುಮ್ಮನೆ ಒಂದು ಎರಡೆಲೆ ಚಿಗುರುತ್ತೆ, ಆಮೇಲೆ ನಿಧಾನವಾಗಿ ಗಿಡ ಆಗುತ್ತೆ, ಇಷ್ಟುದ್ದ ಗಿಡ ಆಗುತ್ತೆ, ಆಮೇಲೆ ಇಷ್ಟುದ್ದ ಆಗುತ್ತೆ, ಇಷ್ಟುದ್ದ ಆಗುತ್ತೆ, ಆಮೇಲೆ ಆಳೆತ್ತರಕ್ಕಾಗುತ್ತೆ, ಆಮೇಲೆ ಅದು ಮರ ಆಗುತ್ತೆ, ಮರ ಆದಮೇಲೆ ಫಲ ಕೊಡುತ್ತೆ.
ಇದು ಸಹಜ ಕ್ರಿಯೆ, ನೈಜವಾಗಿ ನಡೆಯುವಂಥದ್ದು. ಮದುವೆ ಆಯಿತು, ರಾತ್ರಿ ಮದುವೆ ಆಗ್ಬಿಟ್ಟಿದೆ, ಬೆಳಿಗ್ಗೆನೆ ಮಕ್ಕಳು ಬೇಕು ನನಗೆ, ಖಂಡಿತವಾಗ್ಲೂ ಸಾಧ್ಯ ನಮ್ಮ ಮಕ್ಕಳಾಗುತ್ತಾ? ಅರ್ಜೆಂಟಿಗೆ ಬಸರಾದ್ರು ಅಂತಾರೆ ಹಳ್ಳಿ ಕಡೆ. ಅರ್ಜೆಂಟಿಗೆ ಯಾರಾದರೂ ಬಸರಾಗಕ್ಕೆ ಸಾಧ್ಯ ಆಗುತ್ತಾ? ಅವಳು ನೆನೆಸ್ಕೊಂಬಿಟ್ಲು ನಾನು ಇವಾಗ ಬಸರಿ ಆಗ್ಬೇಕು ಅಂತ, ಬಸರಿ ಆಗ್ಬಿಡ್ತಾಳ? ಅವಳು ನೆನ್ಸ್ಕೊಂಬಿಡ್ಬೇಕು ನಾನೀಗ ಡೆಲಿವರಿ ಆಗ್ಬಿಡ್ತಾ? ಅದಕ್ಕೊಂದು ನಿಗದಿತ ಸಮಯ ಅಂತ ಇದೆ. ಆ ಸಮಯದಲ್ಲಿ ಮಾತ್ರ ಆ ಕೆಲಸ ಕಾರ್ಯಗಳು ಪೂರ್ಣಗೊಳ್ತವೆ. ಅದೇ ರೀತಿ ಕೆಲವೊಬ್ಬರು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳನ್ನು ನೋಡಿ, ನಾರ್ಮಲ್ ಪರ್ಸನ್ ಅಲ್ಲ ನಾನು ಹೇಳ್ತಾ ಇರೋದು, ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳು ಒಂದು ದಿನಕ್ಕೆ ಒಂದು 3 ಗಾಡಿ ಸರ್ವಿಸ್ ಮಾಡ್ತಾನೆ, ಕ್ಲೀನಾಗಿ ಅದ್ಭುತವಾಗಿ ಬಿಚ್ಚಿಬಿಟ್ಟು. ಅವನು ಯಾವುದೋ ಒಂದು ದಿವಸ ಮಾಡಿರ್ತಾನಷ್ಟೇ 3 ಗಾಡಿನ, ದಿನನಿತ್ಯ 3-3 ಗಾಡಿ ಮಾಡು, ಖಂಡಿತವಾಗ್ಲೂ ಮಾಡೋದಿಲ್ಲ. ಅಂಥವನಿಗೂ ಕೂಡ ದಿನಕ್ಕೆ ಒಂದೇ ಗಾಡಿ ಮಾಡ್ತಾನೆ, 3 ಗಾಡಿ ಮಾಡೋದಕ್ಕೆ ಸಾಧ್ಯವಿಲ್ಲ. Expert specialist. So ಇಲ್ಲಿ ಕೆಲವೊಂದು ಸಮಯ ಫಿಕ್ಸ್ ಆಗ್ಬಿಟ್ಟಿರುತ್ತೆ, ಆ ಕೆಲಸಗಳು ಅಷ್ಟರಲ್ಲೇ ನಡಿಬೇಕೇ ಹೊರತು ಅದು ನಿಸರ್ಗದತ್ತವಾಗಿ ನಡೆಯುವಂತಹ ಕ್ರಿಯೆಗಳು. ಎಲ್ಲ ಕೆಲಸಗಳು ಮನುಷ್ಯ ಮಾಡ್ಕೊಳ್ತೀನಿ ಅಂತನಲ್ಲ, ಇವನು ಮಹಾಮೂರ್ಖ ದಡ್ಡ ನನ್ನ ಮಗ. ಖಂಡಿತವಾಗ್ಲೂ ಮನುಷ್ಯನಿಂದ ಸಾಧ್ಯವಿಲ್ಲ. ಎಲ್ಲದಕ್ಕೂ ನಿಸರ್ಗದ ಸಪೋರ್ಟ್ ಇರ್ಬೇಕು ನಮಗೆ. ನಿಸರ್ಗ ನಮ್ಮ ಕೈಯಲ್ಲಿ ಮಾಡಿಸುತ್ತೆ, ನಾವು ಕೇವಲ ಇಲ್ಲಿ ನೆಪ ಮಾತ್ರ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಆದರೆ ನಾವು ನಮ್ಮ ಕೈಯಲ್ಲಿ ಎಲ್ಲವೂ ನಮ್ಮ ಕೈಯಲ್ಲಿದೆ, ನಾನು ಮಾಡಿ ಮುಗಿಸ್ಬಿಡ್ತೀನಿ, ಮುಗಿಸು ನೋಡೋಣ, ಮಾಡಿ ಮುಗಿಸು. ಒಂದು ಮುಗಿಸ್ತೀಯಾ, 2 ಮುಗಿಸ್ತೀಯಾ, 10 ಮುಗಿಸ್ತೀಯಾ, 100 ಮುಗಿಸ್ತೀಯಾ? ಹುಟ್ಟಿದಾಗ್ಲಿಂದ ಸಾಯೋವರೆಗೂ ನೀನು ಮಾಡೋ ಎಲ್ಲ ಕೆಲಸಗಳನ್ನು ಯಾರಾದರೂ ಮುಗಿಸಿರೋರು ಇದ್ದಾರ? ಖಂಡಿತವಾಗ್ಲಿಲ್ಲ. ಎಲ್ಲವೂ ಕೂಡ ಅಡೆತಡೆಗಳು ಬರ್ತವೆ, ಏರುಪೇರಾಗ್ತವೆ. ಇದು ಮನುಷ್ಯನಲ್ಲ, ಪ್ರಕೃತಿಯ ಸಹಜ ಗುಣ ಇದು. ಏರುಪೇರಾಗೋದು, ಹಿಂದು ಮುಂದೆ ಹೋಗೋದು, ಇದೆಲ್ಲವೂ ಕೂಡ. ಯಾರಿಗೆ ನಿಮಗೆ ನಿಗದಿತ ಸಮಯದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತಿರಲ್ಲ, ಇವರೆಲ್ಲ ಸಹಜವಾಗಿದ್ದು ಬಿಡಿ. ಉದಾಹರಣೆಗೆ ಸಾಕಷ್ಟು ಜನ ಕೆಲಸ ಮಾಡ್ತಾರೆ, ತಿಂಗಳ ಸಂಬಳಕ್ಕೆ ಹೋಗ್ತಾರೆ, ಅವ್ರಿಗೇನೋ ಒಂದು 30,000ನೋ 50,000ನೋ 1 ಲಕ್ಷ ದುಡ್ಡು ಸಿಗ್ತದೆ. ನೀವು ಭಯ ಇರೋರು ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ಕೆಲಸ ಮಾಡಿಕೊಂಡು ಜೀವನ ಪರ್ಯಂತ ಅಲ್ಲೇ ಇದ್ಬಿಡಿ, ಬಿಸ್ನೆಸ್ ಮಾಡಕ್ಕೆ ಬರಬೇಡಿ. ಬಿಸ್ನೆಸ್ಸಿಗೆ ಬಂದವರು ಏರುಪೇರುಗಳು ನಿಮಗೆ ಸಿಕ್ಕಾಪಟ್ಟೆ ಇರ್ತದೆ. ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಹೋದ್ರೆ ನಿಮ್ಮ ಲೈಫ್ ನೋಡಿ ಈಗ ನಡೀತಾ ಇರ್ತದೆ ಹಿಂಗೆ ಸರಿಸಮ ಅನ್ನೋ ಒಂದು ಸ್ವಲ್ಪ ಏನೋ ಇನ್ನೊಂಚೂರು ಹಿಂಗೆ ವೇರಿಯೇಷನ್ ಆಗ್ಬೋದು ಅಷ್ಟೇ. ಆದರೆ ಬಿಸ್ನೆಸ್ಸಲ್ಲಿ ಬಂದರೆ ನೀವು ಹಿಂಗೆ ಮೇಲ್ಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಫುಲ್ಲು ಆಕಾಶದ ಹತ್ರ ಹೋಗ್ಬಿಟ್ಟಿರ್ತೀರ, ಪೂರ್ತಿ ಪಾತಾಳಕ್ಕೆ ಬರ್ತೀರಾ. ಬಿಸ್ನೆಸ್ಸಲ್ಲಿ ಏರುಪೇರು ಸಹಜ. ನಾನು ಕೆಲಸ ಮಾಡಬೇಕಾದ್ರೇ ಎಷ್ಟೋ ನೆಮ್ಮದಿಯಾಗಿದ್ದೆ, ಈಗ ಬಿಸ್ನೆಸ್ಸಿಗೆ ಬಂದಮೇಲೆ ನನ್ನ ಕೈಲಿ ಆಗ್ತಾ ಇಲ್ಲ. ಯಾಕೆಂದರೆ ಇವನು ಏರುಪೇರು ನೋಡಿಲ್ಲ, ಬರೀ ಹಿಂಗೆ ಹೋಗೋದು ಮಾತ್ರ ಇವನು ಗೊತ್ತು. ಎಲ್ಲ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಆಟ ಆಡ್ಬೋದು ಅಷ್ಟೇ, ಒಂಚೂರು ಅಪ್ಪು ದಿಣ್ಣೆಗಳಿರ್ಬೋದು. ಪೂರ್ತಿ ಅಪ್ಪನ್ ನೋಡಿಲ್ಲ, ಪೂರ್ತಿ ಡೌನ್ ನೋಡಿಲ್ಲ. ಬಿಸ್ನೆಸ್ಸಲ್ಲಿ ಹಂಗಾಗುತ್ತೆ. ಸೊ ಬಿಸ್ನೆಸ್ಸಿಗೆ ಬಂದ್ಬಿಟ್ಟು ಬಿಸ್ನೆಸ್ ಸರಿ ಇಲ್ಲ, ಬಿಸ್ನೆಸ್ಸು ಒಳ್ಳೇದಲ್ಲ, ದಯಮಾಡಿ ನೀವೆಲ್ಲ ಕೆಲಸಕ್ಕೆ ಹೋಗಿ, ಈ ರೀತಿ ಮಾಡಬೇಡಿ. ಯಾರ್ಯಾರಿಗೆ ನಿಮಗೆ ಅರ್ಜೆಂಟ್ ರಿಸಲ್ಟ್ ಬೇಕು, ಅದು ಸಿಗೋಲ್ಲ. ಎಲ್ಲ ಕೆಲಸಗಳಿಗೆ ಒಂದು ನಿಗದಿತ ಸಮಯ ಅಂತ ಇರುತ್ತೆ, ಆ ಸಮಯದಲ್ಲೇ ಮಾಡಬೇಕು. ಅದು ಒಂದು ಸಮಯ ಮಾಡಿದ ತಕ್ಷಣ ಎಲ್ಲ ಸಮಯನೂ ಹಂಗೆ ಮಾಡು ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಸೊ ಏರುಪೇರಿಲ್ಲಿ ಸಹಜ. ಇದನ್ನು ನಿಸರ್ಗದತ್ತವಾದಂತಹ ಕ್ರಿಯೆಗಳು ಅಂತಾರೆ. ಅದರಲ್ಲೂ ಮೂಲವಾಗಿ ಕೆಲವೊಂದು ಸಾಮಾಜಿಕ ಕೆಲಸಗಳಿರ್ತಾವಲ್ಲ, ವೈಯಕ್ತಿಕ ಬೇರೆ ಕೆಲಸಗಳು, ಕೌಟುಂಬಿಕ ಕೆಲಸಗಳು ಬೇರೆ, ದೊಡ್ಡ ದೊಡ್ಡ ಕೆಲಸಗಳು, ಸಾಮಾಜಿಕ ಕೆಲಸಗಳು ಬೇರೆ, ನಾಡಿನ ಕೆಲಸಗಳು ಬೇರೆ, ದೇಶದ ಕೆಲಸಗಳು ಬೇರೆ. ಈ ಎಲ್ಲ ಕೆಲಸಗಳಿಗೂ ಒಂದಷ್ಟು ಸಮಯ ಹಿಡದೇ ಹಿಡಿಯುತ್ತೆ ಕೆಲಸ. ಈಗ ಒಂದು ಉದಾಹರಣೆ, ನಮ್ಮ ಬೆಂಗಳೂರಲ್ಲಿ ಮೈಸೂರು ದೊಡ್ಡ ಗಡಿಯಾರ ಇದೆಯಲ್ಲ, ಆ ರೀತಿ ಬೆಂಗಳೂರಲ್ಲೂ ಒಂದು ದೊಡ್ಡ ಗಡಿಯಾರ ಮಾಡಬೇಕು ಅಂತ ಐಡಿಯಾ ಬಂತು ಅಂತ ಇಟ್ಕೊಳ್ಳಿ. ನಾನು ಮಿನಿಸ್ಟರ್ ಆಗಿದ್ದೀನಿ, ಐಡಿಯಾ ಬಂತು. ಐಡಿಯಾ ಬಂದಿತ್ತು ಹಿಂಗೆ ಅಂದು ಪಟಕ್ಕಂತ ಹಾಕ್ಬಿಡಕ್ ಸಾಧ್ಯನಾ? ನಾನು ಹಾಕಕ್ ರೆಡಿ ಇದ್ದೀನಿ, ವಿರೋಧ ಪಕ್ಷದವ್ರು ಬಿಡೋದಿಲ್ಲ. ಇಲ್ಲ, ಇದೆಲ್ಲ ಬೇಕಾಗಿಲ್ಲ ನಮಗೆ, ಗಡಿಯಾರ ಹಾಕ್ಬೇಕಿಲ್ಲಿ, ಅದ್ರ ಬದಲು ಬೇರೆ ಏನಾದರೂ ಮಾಡಿ. ಅವ್ರು ತಡೀತಾರೆ, ಇವ್ರು ತಡೀತಾರೆ, ಅವ್ರ ಪರ್ಮಿಷನ್ ಇವ್ರ ಪರ್ಮಿಷನ್, ಯಾರದೇ ಪರ್ಮಿಷನ್ ತಗೊಂಡು ಒಟ್ನಲ್ಲಿ ಅವ್ರ ಕೈಯಲ್ಲಿ ಹ್ಞೂ ಅನ್ಸಿ ಪರ್ಮಿಷನ್ ತಗೊಳ್ಳೋದಕ್ಕೆ 1 ವರ್ಷ, 2 ವರ್ಷ, 3 ವರ್ಷ ಆಗ್ಬಿಡ್ತದೆ. ಇನ್ನು ಕೆಲಸ ಶುರು ಮಾಡ್ತಾರೆ. ಶುರು ಮಾಡಿದ್ರೆ ಕರೆಕ್ಟಾಗಿ ಒಂದು ವರ್ಷದಲ್ಲಿ ಮುಗ್ದೋಗ್ಬಿಡ್ಬೇಕು ಒಂದು 150 ಅಡಿ ಒಂದು ಗಡಿಯಾರ ಬೆಂಗಳೂರಲ್ಲಿ. ಆದರೆ ಒಂದು ವರ್ಷದಲ್ಲಿ ಮುಗಿಯಲ್ಲ, 108 ಅಡೆತಡೆಗಳು ಬರ್ತವೆ. ಯಾರೋ ಬರ್ತಾರೆ, ಭೂಕಂಪ ಆಗ್ತದೆ, ಮಳೆ ಬೀಳ್ತದೆ, ಕೆಲಸದವ್ರು ಬರಲ್ಲ, ಅಲ್ಲೇನೋ ಸತ್ತೋಯ್ತು, ಅಲ್ಲೇನೋ ರೇಪ್ ಮಾಡ್ಬಿಟ್ರು, ಕೋರ್ಟಿಗೆ ತಗೊಂಡೋಗಿ ಕೇಸ್ ಹಾಕ್ಬಿಟ್ಟವ್ರೆ, ಅದು ಯಾರ್ದೋ ಜಮೀನ್ ಜಾಗ, ಅವ್ನು ಬಿಟ್ಕೊಡ್ತಾ ಇಲ್ಲ, ಸೊ ಇದು ನನ್ನ ಜಾಗದಲ್ಲಿ ನೀವು ಹೆಂಗೆ ಕಟ್ತಾ ಇದ್ದೀರಾ, ನನ್ನ ಕಾಂಪನ್ಸೇಷನ್ ಕೊಡಿ. ಈ ರೀತಿ ಅಲ್ಲೊಂದು ದೊಡ್ಡ ಗಡಿಯಾರ ನಿರ್ಮಿತವಾಗೋದಕ್ಕೆ ಕೆಲಸ ಏನೂ ಸಮಸ್ಯೆಗಳಿಲ್ದಿದ್ರೆ ಒಂದು ವರ್ಷದಲ್ಲಿ ಅಲ್ಲಿ ನಿಂತೋಗ್ಬಿಡ್ತದೆ. 3 ತಿಂಗಳಲ್ಲಿ ಪರ್ಮಿಷನ್ ತಗೊಂಡು ಒಟ್ಟು 15 ತಿಂಗಳಲ್ಲಿ ನಾವು ಆ ಗಡಿಯಾರನ ಮಾಡ್ಬಿಡ್ಬೋದು. ಆದರೆ ಖಂಡಿತವಾಗ್ಲೂ 15 ತಿಂಗಳಾಗುತ್ತಾ? ಇಲ್ಲ. ಒಪ್ಸಕ್ಕೆ 2-3 ವರ್ಷ ಆಗೋಯ್ತು. ಇನ್ನು ಶುರು ಮಾಡ್ದ ಪಾಯ ಪೂಜೆ ಮಾಡ್ದವನೊಬ್ಬ ಅದನ್ನೆಲ್ಲ ತಗೊಂಡು ಬಂದು ನಿಲ್ಲಿಸಿ ಅದನ್ನು ಓಪನಿಂಗ್ ಮಾಡೋಷ್ಟರಲ್ಲಿ 108 ಸಮಸ್ಯೆಗಳು ಬರ್ತವೆ. ಖಂಡಿತವಾಗ್ಲೂ ಇದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡ ಕೆಲಸಗಳು ಅಥವಾ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ರೆ, ದೊಡ್ಡ ದೊಡ್ಡ ಗುರಿಗಳಿಟ್ಕೊಂಡಿದ್ರೆ, ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ನೀವು ದೊಡ್ಡ ಕನಸು ಕಂಡಿದ್ರೆ ಅದಕ್ಕಷ್ಟೇ ಸಮಯ ಬೇಕಾಗ್ತದೆ. ಪಟಕ್ಕಂತ ರಾತ್ರಿಯೋ ರಾತ್ರಿ, ನಾನು ಇವತ್ತು ಯೋಚನೆ ಮಾಡಿದೆ ರಾತ್ರಿ, ನಾಳೆ ರಾತ್ರಿ ಅಷ್ಟರಲ್ಲಿ 1 ಕೋಟಿ ರೂಪಾಯಿ ಬಂದ್ಬಿಡುತ್ತೆ ನನಗೆ. ಬಂದ್ಬಿಡುತ್ತಾ ಹಂಗೆ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. 1 ಕೋಟಿ ಬೇಕು ಅಂತಂದರೆ ನಾವು 1 ಕೋಟಿಗೆ ಬೇಕಾಗಿರೋಷ್ಟು ಕಷ್ಟಪಡಬೇಕು. ಅಕಸ್ಮಾತ್ ನನಗೇನೋ ಮ್ಯಾಜಿಕಲ್ಲಿ ಯಾವುದೋ ಒಂದು ಅನ್ಫಾರ್ಚುನೇಟ್ಲಿ 1 ಕೋಟಿ ಸಿಕ್ಬಿಡ್ತು ಅನ್ಕೊಳ್ಳಿ, ಆದರೆ ಸಿಕ್ಕಿದ್ರೆ ನನ್ನ ಜೀವನ ಅದೇ ಲಾಸ್ಟ್, ಅದಾದ್ಮೇಲೆ ಮತ್ತೆ ಮುಂದುವರಿಯಲ್ಲ. ಅಕಸ್ಮಾತ್ ಜೀವನ ಮುಂದುವರಿತು ಅಂದರೆ ಆ 1 ಕೋಟಿ ಇರಲ್ಲ, ಮತ್ತೆ ಕಳೆದೋಗ್ಬಿಡ್ತದೆ, ಯಾರೋ ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ, ಅದೇನೋ ಸುಟ್ಟೋಗ್ಬಿಡ್ತದೆ, ಅಥವಾ ಅದು ಚಲಾವಣೆಯಲ್ಲೇ ಇರಲ್ಲ. ಈ ರೀತಿ 108 ಸಮಸ್ಯೆಗಳಿರ್ತವೆ. ದಯಮಾಡಿ ಕೆಲಸನ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ನಾವ್ಯಾರು ಮಾಡೋದಕ್ಕಾಗೋದಿಲ್ಲ. ನಿಸರ್ಗ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರುತ್ತೆ, ಇಂತಿಂಥ ಕೆಲಸಗಳನ್ನು ನೀನು ಮಾಡಬೇಕು, ಅದಕ್ಕೆ ಅನುಗುಣವಾಗಿ ನಾವು ಕೆಲಸಗಳನ್ನು ಆರಿಸ್ಕೊಂಡಿರ್ತೀರಿ. ನಮಗೆ ಡೈರೆಕ್ಟ್ ಆರ್ ಇಂಡೈರೆಕ್ಟ್, ನೀವೇ ಇಷ್ಟಪಟ್ಟು ಬಂದಿರ್ಬೋದು ಆ ಕೆಲಸಕ್ಕೆ, ಅಥವಾ ಬೇರೆಯವರು ನಿಮ್ಮನ್ನು ತಳ್ಳಿರಬಹುದು. ಅದು ಏನೇ ಇದ್ರೂ ಕೂಡ ಎಲ್ಲವೂ ಕೂಡ ನಿಸರ್ಗ ಡಿಸೈಡ್ ಮಾಡುತ್ತೆ. ಯಾರ್ಯಾರು ಎಲ್ಲೆಲ್ಲಿರಬೇಕು, ಏನೇನು ಮಾಡಬೇಕು, ಎಲ್ಲಿ ಬೆಳಿಬೇಕು, ಎಲ್ಲಿ ಹಾಳಾಗಬೇಕು, ಇದೆಲ್ಲ ಅವನ ಅಜ್ಞಾನದಿಂದನೂ ಆಗಿದ್ರೂ ಕೂಡ ಖಂಡಿತವಾಗ್ಲೂ ಒಂದು ಕೆಲಸ ಅದ್ಭುತವಾದ ಕೆಲಸಗಳಾಗಬೇಕಂದ್ರೆ, ಅಂದರೆ ಲೋಕೋಪಯೋಗಿ ಕೆಲಸಗಳು, ಸಾಮಾಜಿಕ ಕೆಲಸಗಳು, ಯಾವುದೋ ಒಂದು ಕೆರೆ ನಿರ್ಮಾಣ ಆಗಬೇಕು, ಯಾವುದೋ ಒಂದು ಅದ್ಭುತವಾದಂಥ ಒಂದು ಉದ್ಯಾನವನ ನಿರ್ಮಾಣ ಆಗಬೇಕು, ಇದಕ್ಕೆಲ್ಲ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಇದಕ್ಕೆಲ್ಲ ನಿಗದಿತ ಸಮಯ ಅಂತ ಇರುತ್ತೆ. ಇಲ್ಲಿ ಮ್ಯಾನ್ ಮೇಡ್ ಫೋರ್ಸ್ ಅಂತ ಇರುತ್ತೆ, ಅಂದರೆ ಮ್ಯಾನ್ ಮೇಡ್ ಹ್ಯಾಂಡ್ಲಿಂಗ್. ಒಬ್ಬನು ಮಾಡೋದಾದರೆ ಪಟಕ್ಕಂತ ಈಗಲೇ ಮಾಡ್ಬಿಡ್ತೀನಿ, ಇಬ್ಬರು ಮಾಡಂಗಿದ್ರೆ ಇನ್ನೊಬ್ಬನನ್ನು ನಾನು ಕಾಯಬೇಕಾಗತ್ತೆ. ಕಾಯ್ದರೆ ಆ ಕೆಲಸ ಮುಗಿಯೋದಿಲ್ಲ, ಅವ್ನು ಬರಲ್ಲ, ನಾಳೆ ಬರ್ತೀನಿ ನಾಳಿದ್ದು ಬರ್ತೀನಿ ಅಂತ. ಅದೇ ಏನಾದರೂ ಒಂದು 10 ಜನ ಮಾಡಬೇಕಾದ್ರೆ 10 ಜನ ಹಿಡ್ಕೊಂಬರೋಷ್ಟರಲ್ಲಿ ಬೆವ್ರು ಹರಿದೋಗ್ಬಿಡ್ತದೆ, ಕೆಲಸನೇ ಬೇಡ ಅಂತ ಅನ್ನಿಸ್ಬಿಡ್ತದೆ. ಅದನ್ನೇ 100 ಜನ ಮಾಡುವಂಥ ಕೆಲಸಗಳಿರ್ತವೆ, 1000 ಜನ ಮಾಡುವಂಥ ಕೆಲಸಗಳಿರ್ತವೆ. ಇದೆಲ್ಲವೂ ಕೂಡ ದೊಡ್ಡ ದೊಡ್ಡ ಕೆಲಸಗಳು. ಖಂಡಿತವಾಗ್ಲೂ ದುಡ್ಡಿದ್ದ ಮಾತ್ರಕ್ಕೆ ಎಲ್ಲವೂ ನಡೆಯುತ್ತೆ ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನಡೆಯೋದಿಲ್ಲ. ಕೆಲವೊಂದು ಕೆಲಸ ನಿಸರ್ಗ ಮಾಡಿಸ್ತಾ ಇರುತ್ತೆ. ಆ ನಿಸರ್ಗದ ಅಡಿಯಲ್ಲಿ ನಾವು ಶರಣಾಗಿ ಅದನ್ನು ತಿಳ್ಕೊಂಡು ಯಾವುದಕ್ಕೆ ಕೆಲಸ ಕೊಡಬೇಕು, ಯಾವುದಕ್ಕೆ ಕೆಲಸ ಕೊಡಬಾರ್ದು. ಕೆಲಸ ಬರುವಂಥವನು ಕೂಡ ಇಲ್ಲಿ ಎಡವು ಬಿದ್ದು ಬಿಡ್ತಾನೆ, ಅವನ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಜಮಾನದಲ್ಲಿ ಮಾಡಿದ್ದ ಒಂದು ಗಂಟೆಗೆ ಒಂದು ಪ್ರಾಜೆಕ್ಟ್ ವರ್ಕನ್ನು ಕಂಪ್ಲೀಟ್ ಮಾಡ್ಬಿಟ್ಟ. ಸರಿ, ನೀನು ಮಾಡಿದೆಲ್ಲ ಈಗ ಮಾಡಯ್ಯ ಅಂತಂದ್ರೆ ಖಂಡಿತವಾಗ್ಲೂ ಮಾಡಲ್ಲ. ದುಡ್ಡು ಕೊಡ್ತೀನಿ ಮಾಡಲ್ಲೇ, 1 ಲಕ್ಷ ದುಡ್ಡು ಕೊಡ್ತೀನಿ ಮಾಡೋ, ಆಗ್ತಾ ಇಲ್ಲ ಅವನಿಗೆ, ಮಾಡೋಕ್ಕಾಗ್ತಾ ಇಲ್ಲ, ಆಗಲ್ಲ. ಮಾಡಿದಾನಲ್ಲ ಅವನ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್, ಈಗ ಯಾಕೆ ಮಾಡ್ತಾ ಇಲ್ಲ? ದುಡ್ಡು ಕೊಡ್ತೀನಿ ಅಂದ್ರೂ ಮಾಡ್ತಾ ಇಲ್ಲ ಯಾಕೆ? ಖಂಡಿತವಾಗ್ಲೂ ಇದು ಬಹಳ ಕ್ಲಿಷ್ಟಕರವಾದಂತಹ ಕೆಲವೊಂದು ಸಮಸ್ಯೆಗಳು. ಈ ಎಲ್ಲ ಕೆಲಸಗಳು ನಿಜವಾಗ್ಲೂ ನಿಸರ್ಗ ಮಾಡಿಸುತ್ತೆ, ನಾವು ಮಾಡಿಸೋದಿಲ್ಲ. ಅದಕ್ಕೆ ನಾವು ನಿಸರ್ಗನ ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಹೆಜ್ಜೆ ಹಾಕಬೇಕು, ಹೊಂದಾಣಿಕೆಯಿಂದ ಜೀವನ ನಡೆಸಬೇಕು. ಇಲ್ಲಿ ಸಾಮರಸ್ಯ ಅಂತ ಕರೀತಾರೆ, ಪರಸ್ಪರ ಹೊಂದಾಣಿಕೆ ಅಂತ ಕರೀತಾರೆ. ಇದನ್ನು ನಾವು ನೋಡಿಕೊಂಡು ಯಾವಾಗ ಕೆಲಸಗಳನ್ನು ಮಾಡ್ತೀರಿ, ಎದುರುಗಡೆ ಇರುವಂತಹ ವ್ಯಕ್ತಿಗಳು ಅಥವಾ ಅದಕ್ಕೆ ಕೈ ಜೋಡಿಸಿದಂತಹ ವ್ಯಕ್ತಿಗಳು ಸಮಾನ ಮನಸ್ಕರರಾಗಿದ್ದರೆ ಆ ಕೆಲಸಗಳು ಜಲ್ದಿ ಮುಗೀತವೆ. ಯಾವಾಗ ಒಬ್ಬನ ಮನಸ್ಸಲ್ಲಿ ನಿಸ್ವಾರ್ಥ ಇದೆ, ಇನ್ನೊಬ್ಬನ ಮನಸ್ಸಲ್ಲಿ ಸ್ವಾರ್ಥ ಇದೆ, ಆ ಕೆಲಸಗಳಾಗೋದಿಲ್ಲ. ಸರಿ ಸಮಾನವಾಗಿರಬೇಕು. ಸರಿ ಸಮಾನವಾಗಿದ್ದರೆ ಮಾತ್ರ ಆ ಫ್ರೀಕ್ವೆನ್ಸಿ ಮ್ಯಾಚ್ ಆಗಬೇಕು. ಈ ಮೂರು ತ್ರಿಶಕ್ತಿಗಳಿದಾವಲ್ಲ, ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್, ಆಟಮ್ ಒಳಗಡೆ ಸುತ್ತಾ ಇದೆಯಲ್ಲ, ಇದೇ ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ಮೂರು ಕೂಡ ಎನರ್ಜಿ, ಸೊ ಫ್ರೀಕ್ವೆನ್ಸಿ, ವೈಬ್ರೇಷನ್, ಈ ಮೂರೇ. ಈ ಮೂರು ಕೂಡ ಮ್ಯಾಚ್ ಆಗ್ಬೇಕಲ್ಲಿ. ಮ್ಯಾಚ್ ಆದರೆ, ಈ ತ್ರಿಶಕ್ತಿಗಳು ಮ್ಯಾಚ್ ಆದರೆ ಖಂಡಿತವಾಗ್ಲೂ ಆ ಕೆಲಸ ಬರ್ತದೆ.
ಯಾವಾಗ ಇದು ಮ್ಯಾಚ್ ಆಗೋದಿಲ್ಲ, ಒಂದು ಏರು ಒಂದು ಜಾಸ್ತಿ ಇದೆ, ಒಂದು ಕಡಿಮೆ ಇದೆ, ಇನ್ನೊಂದು ಮೈನಸ್ ಇದೆ, ನ್ಯೂಟ್ರಲ್ ಇದೆ, ಇದು ಖಂಡಿತವಾಗ್ಲೂ ಆಗೋದಿಲ್ಲ. ಎಲ್ಲರ ಇಬ್ಬರಿಂದ ಮಾಡೋವಂಥ ಕೆಲಸ ಅಥವಾ 5 ಜನದಿಂದ ಅಥವಾ 10 ಜನದಿಂದ ಇಲ್ಲ ನೂರಾರು ಜನದಿಂದ ಕೂಡುವಂಥ ಕೆಲಸಗಳು ಇದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದ್ದರಿಂದ ಅರ್ಜೆಂಟಿಗೆ ಬಸರಾಗೋದಕ್ಕಾಗೋದಿಲ್ಲ. ಅರ್ಜೆಂಟ್ ಇವತ್ತು ಕಣ್ಮುಚ್ಚಿ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನಾನು ಮನೆ ಕಟ್ಟಿಬಿಟ್ಟಿರ್ಬೇಕು, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಸೊ ಕಣ್ಮುಚ್ಚಿ ಹಿಂಗೆ ತೆಗೆಯೋಷ್ಟರಲ್ಲಿ ನಾನು ಅಮೇರಿಕಕ್ಕೆ ಹೋಗ್ಬಿಡ್ಬೇಕು, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಮುಂದೊಂದು ದಿವಸ ಬರ್ಬೋದೇನೋ ಆ ಕಾಲ, ಬಟ್ ಈಗ ಸಾಧ್ಯವಿಲ್ಲ. ಆದ್ದರಿಂದ ಕಣ್ಮುಚ್ಚದೆ ಕಣ್ಣು ತೆಗೆದೆ ನಾನು ಅಮೇರಿಕದಲ್ಲಿ ಇದ್ಬಿಡ್ಬೇಕು, ಅದೆಲ್ಲ ಆಗದೆ ಇರುವಂತಹ ಕೆಲಸಗಳು. ಆದ್ದರಿಂದ ಮೊದಲು ಪಾಸಿಬಿಲಿಟೀಸ್ ಏನೇನಿದೆ ಇದ್ರ ಕಡೆ ಗಮನ ಕೊಡಿ. ಯಾವ್ದ್ಯಾವುದು ಆಗೋದಿಲ್ವೋ ಇದನ್ನು ಮಾಡಬಹುದು, ಪ್ರಯತ್ನ ಪಡಿ, ಮ್ಯಾಕ್ಸಿಮಮ್ ಪ್ರಯತ್ನ ಪಡಿ, ಬಟ್ ಭ್ರಮೆಯಲ್ಲಿ ಬದುಕಬೇಡಿ. ಯಾರ್ಯಾರು ಭ್ರಮೆಯಲ್ಲಿ ಬದುಕ್ತಾ ಇದ್ದೀರಾ ಇವ್ರಿಗೆ ಜೀವನ ಬಹಳ ಕಷ್ಟ ಅನಿಸುತ್ತೆ. ತುಂಬ ಗೋಳಾಟ, ಕಿರ್ಚಾಟ, ಪರ್ಚಾಟ, ಕೊರಗೋದು ಮರುಗೋದು ಎಲ್ಲ ಮಾಡ್ತಾ ಇರ್ತಾರೆ ಭ್ರಮೆಯಲ್ಲಿರುವಂಥವ್ರು. ಯಾಕೆಂದ್ರೆ ಭ್ರಮೆಯಲ್ಲಿದ್ದಾರೆ, ಅವ್ರಿಗಾಗಲ್ಲ. ಕನ್ಸು ಕಾಣ್ತಾ ಇರ್ತಾನೆ, ಅಬ್ಬಾ ನನ್ನ ಮದುವೆ ನೆಕ್ಸ್ಟ್ ಮಂತು, ಮದುವೆ ಆಗಿದ ತಕ್ಷಣ ನಾನು ಸುಖವಾಗಿದ್ದು ಬಿಡ್ತೀನಿ, ಹೆಂಡತಿ ಸಿಕ್ಬಿಡ್ತಾಳೆ, ನನ್ನ ದೈಹಿಕ ಕಾಮನೆಗಳನ್ನೆಲ್ಲ ಪೂರೈಸ್ಕೊಂಡ್ಬಿಡ್ತೀನಿ, ಒಂದಷ್ಟು ವರದಕ್ಷಿಣೆ ಬರ್ತದೆ, ಕಾರ್ಗಿರ್ ತಗೊಂಡ್ಬಿಡ್ತೀನಿ, ಬಿಸ್ನೆಸ್ ಮಾಡ್ಬಿಡ್ತೀನಿ, ಹಿಂಗಿರ್ತೀನಿ ಹಿಂಗಿರ್ತೀನಿ ಅಂತ ಕಲ್ಪಿಸ್ಕೊಳ್ತಾ ಇರ್ತಾನೆ. ಕಲ್ಪನೆ ತಪ್ಪಲ್ಲ, ಭ್ರಮಿಸೋದು ತಪ್ಪು. ಯಾಕೆಂದ್ರೆ ಅವನು ಆಲ್ರೆಡಿ ನೈಜವಾಗಿ ಎಲ್ಲವೂ ಹಿಂಗೇ ನಡೆಯುತ್ತೆ ಅಂತ ತಿಳ್ಕೊಂಬಿಟ್ರೆ ಹಂಗೆ ನಡೆಯಲ್ಲ. ಬಹಳ ಬಹಳ ಕಷ್ಟ ಜೀವನ. ಹೆಂಡತಿ ಯಾಕೆ ಚುಚ್ತಾಳೆ, ಅತ್ತೆ ಚುಚ್ತಾಳೆ, ಮಾವ ಚುಚ್ತಾನೆ, ಅಪ್ಪ ಚುಚ್ತಾನೆ, ಅಮ್ಮ ಚುಚ್ತಾಳೆ, ಅಣ್ಣ ತಮ್ಮಂದಿರು ಚುಚ್ತಾರೆ, ಅಕ್ಕ ತಂಗಿರು ಚುಚ್ತಾರೆ, ನೆರೆಹೊರೆಯವ್ರು ಚುಚ್ತಾರೆ, ಸ್ನೇಹಿತರು ಚುಚ್ತಾರೆ, ನಿಮ್ಮ ಸಹೋದ್ಯೋಗಿಗಳು ಚುಚ್ತಾರೆ, ಮಿತ್ರರು ಚುಚ್ತಾರೆ. ನಿಮಗಿಲ್ಲಿ ಎಲ್ಲ ಇಡೀ ಸಮಾಜ ಎಲ್ಲ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಚುಚ್ತಾರೆ ಅಂತಂದ್ರೆ ಅವ್ರೇನು ಚಾಕು ತಗೊಂಡು ನಿಮ್ಗೆ ಚುಚ್ಚಲ್ಲ. ಅಡೆತಡೆಗಳು, ಕುಂದುಕೊರತೆಗಳು, ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನ ಅದುಕೊಳ್ತಾನೆ ಇರ್ತವೆ. ಆದ್ರಿಂದ ಈ ರೀತಿ ಕಷ್ಟಗಳು ಬಂದೇ ಬರ್ತವೆ, ಸಮಸ್ಯೆಗಳು ಬಂದೇ ಬರ್ತವೆ, ನಮಗೆ ತೊಂದರೆಗಳು ಬಂದೇ ಬರ್ತವೆ, ಕುಂದುಕೊರತೆಗಳು, ಅಡೆತಡೆಗಳು ಇದ್ದೇ ಇರ್ತವೆ. ಇದನ್ನೆಲ್ಲ ಎದುರಿಸುವಂತಹ ಜ್ಞಾನ, ಬುದ್ಧಿವಂತಿಕೆ, ಶಕ್ತಿ, ಚೈತನ್ಯ ಕೊಡುವಂಥ ಭಗವಂತನಲ್ಲಿ ಕೇಳ್ಕೊಳ್ಬೇಕೆ ಹೊರತು, ಅಥವಾ ಇದನ್ನೆಲ್ಲ ನೀವು ಸಂಪಾದನೆ ಮಾಡಬೇಕೆ ಹೊರತು, ಇದು ಬಿಟ್ಬಿಟ್ಟು ಏನಾದರೂ ಭ್ರಮೆಯಲ್ಲಿ ನಾನು ಮದುವೆ ಆಗಿದ ತಕ್ಷಣ ಹಿಂಗೆ ಹಿಂಗೆ ಇದ್ಬಿಡ್ತೀನಿ, ಹಿಂಗೆ ಹಿಂಗೆ ಇದ್ಬಿಡ್ತೀನಿ, ಖಂಡಿತವಾಗ್ಲೂ ಹಂಗಿರಲ್ಲ. ಹಂಗಂತೇಳಿ ನೀವು ಕಲ್ಪಿಸ್ಕೊಳ್ಬೇಡಿ ಅಂತ ಹೇಳ್ತಲ್ಲ, ಅದ್ಭುತವಾಗಿ ಕಲ್ಪಿಸ್ಕೊಳ್ಳಿ. ಆದರೆ ಕಲ್ಪನೆ ಯಾವಾಗಲೂ ನೈಜವಾಗಿರ್ಬೇಕು, ಸಹಜವಾಗಿರ್ಬೇಕು. ಓ, ನನಗೆ ರೆಕ್ಕೆ ಬಂದ್ಬಿಟ್ಟಿದೆ, ರೆಕ್ಕೆ ಬಂದ್ಬಿಟ್ಟಿದೆ, ಕಲ್ಪಿಸ್ಕೊಂಬಿಟ್ಟ, ಭ್ರಮಿಸ್ಬಿಟ್ಟ, ಬೆಟ್ಟದ ಮೇಲೆ ಹೋದ, ರೆಕ್ಕೆ ಬಂದಿದೆ ಅಂತ ಬಿದ್ದ, ಸತ್ತ, ಮುಗ್ದೋಯ್ತು ಕತೆ. ಯಾಕೆಂದ್ರೆ ಅವನು ಬರೀ ಭ್ರಮೆಯಲ್ಲಿ ಇರ್ತಾನೆ, ನೈಜತೆ ಗೊತ್ತಿಲ್ಲ ಅವನಿಗೆ.
ಸೊ ಭ್ರಮಿಸ್ತಾವನೆ, ಓ ಬಂದ್ಬಿಡ್ತು ರೆಕ್ಕೆ, ಇಷ್ಟುದ್ದ ಬಂತು, ಓಕೆ ತೆಗೆದಿನಿ, ಹದ್ದಾಗ್ಬಿಟ್ಟಿದ್ದೀನಿ ಇವಾಗ. ಸೀದಾ ಬೆಟ್ಟದ ಮೇಲೆ ಹೋದ, ಕಣ್ಣು ಮುಚ್ಕೊಂಡ, ಮತ್ತೆ ತಿರ್ಗಾ ರೆಕ್ಕೆ ಓಪನ್ ಮಾಡ್ದ, ಈಗ ಬಿದ್ದ ಬೆಟ್ಟದಿಂದ ಸತ್ತ, ಮುಗೀತು. ಅದಕ್ಕೆ ಇದನ್ನ ಭ್ರಮೆ ಅಂತಾರೆ. ಅದಕ್ಕೋಸ್ಕರ ಭ್ರಮಿಸ್ಬೇಡಿ, ನೈಜತೆ ತಿಳ್ಕೊಳ್ಳಿ. ಹಕ್ಕಿ ರೂಪದಲ್ಲಿ ಹಾರಾಡೋದನ್ನ ನಾವು ಕಲ್ಪಿಸ್ಕೊಳ್ಬಹುದು, ನಾವು ಆ ರೀತಿ ಕನಸು ಕಾಣಬಹುದು, ಊಹೆ ಕೂಡ ಮಾಡ್ಕೊಳ್ಬಹುದು. ಆದರೆ ನೈಜವಾಗಿ ನಾವು ಹೋಗ್ಬೇಕು ಅಂದರೆ ಅದಕ್ಕೆ ಗ್ಲೈಡರ್ ಅಂತಾರೆ, ಗ್ಲೈಡರ್ ಕಟ್ಕೊಂಡು ಹೋಗ್ಬೇಕು. ಇಲ್ಲ ಯಾವುದಾದ್ರೂ ಏರೋಪ್ಲೇನಲ್ಲೋ ಅಥವಾ ಹೆಲಿಕಾಪ್ಟರಲ್ಲೋ ಇಲ್ಲ ಏರೋಪ್ಲೇನಲ್ಲಿ ಹೋದರೆ ನಾವು ಹದ್ದು ಥರ ನಾವು ಕೂಡ ಹಾರೋದನ್ನು ನೋಡಬಹುದಷ್ಟೆ. ಆದರೆ ನಿಜವಾಗ್ಲೂ ನಾನು ಕೈ ಬೀಸಿ ರೆಕ್ಕೆ ಥರ ಮಾಡ್ಕೊಂಡು ಹಾರ್ತೀನಿ, ಸಾಧ್ಯವಿದೆಯಾ? ಇಲ್ಲ. ಅದಕ್ಕೆ ಆಲ್ಟರ್ನೇಟ್ ಅಷ್ಟೆ, ಆಲ್ಟರ್ನೇಟ್. ನಿಜವಾಗ್ಲೂ ನಮಗೆ ಮನುಷ್ಯ ರೆಕ್ಕೆ ಬಂದು ಹಾರೋದಕ್ಕೆ ಸಾಧ್ಯವಿಲ್ಲ. ಅದು ಒಂದು ಯುಗ ಬರ್ತದೆ, ಸತ್ಯುಗದಲ್ಲಿ ಆ ರೀತಿ ಮಾಡೋವಂಥ ಸಾಧ್ಯತೆಗಳು ಇರಬಹುದೇನೋ, ಅದು ಕೂಡ ಭ್ರಮೆನೇ. ಆದ್ದರಿಂದ ಅದನ್ನು ಬಿಟ್ಬಿಡಿ. ವಾಸ್ತವತೆ, ನೈಜತೆ, ಸಹಜತೆ, ಸರಳತೆ, ಇದನ್ನು ಮನುಷ್ಯ ಯಾವಾಗ ಅರ್ಥ ಮಾಡ್ಕೊಳ್ತಾನೋ ಅದ್ಭುತವಾಗಿ ಬದುಕ್ತಾನೆ. ಅವನಿಗೆ ತೃಪ್ತಿ, ನೆಮ್ಮದಿ, ಆರೋಗ್ಯ ಸಿಕ್ಕುತ್ತೆ. ಯಾವಾಗ ಭ್ರಮೇಲಿ ಬದುಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೋ ಅವನು ಎಡು ಬೀಳ್ತಾ ಇರ್ತಾನೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದನ್ನು ಮನನ ಮಾಡಿ. ನೀವು ಈ ವಿಡಿಯೋಗಳನ್ನು 2-3 ಸಲ ನೋಡಿದ್ರೆ ನಾನು ಏನನ್ನು ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.